ಅನುದಾನ ಕೇವಲ ಸರ್ಕಾರಿ ಅನುದಾನ ಆಗಬಾರ್ದು. ಅನುದಾನ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಕೋಟ್ಯಾಂತರ ರೂಪಾಯಿಗಳನ್ನ ಗಳಿಸ್ತಾ ಇರುವಂತಹ ಹಲವಾರು ಕಾರ್ಪೊರೇಟ್ ಕಂಪನಿಗಳಿದೆ. ಸ್ವಾಮಿ, ಈ ನಮ್ಮ ಈ ಹಾಡುಗಳನ್ನು ಬಳಸ್ಕೊಂಡೆ ನಮ್ಮ ಚಾನೆಲ್ ಅವರೆಲ್ಲ ದುಡ್ಡು ಮಾಡ್ತಾ ಇರೋದು. ದಯವಿಟ್ಟು ಅವರೆಲ್ಲ ಇದು ಕೊಡ್ಬೇಕು. ಯಾವಾಗ ಬೇರುಗಳಿಗೆ ನೀರು ಹಾಕೋದಿಲ್ವೋ ಅಲ್ಲಿ ಫಲ ಎಲ್ಲಿ ಕೊಡುತ್ತೆ? ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಆಮೇಲೆ ಇವತ್ತಿನ ವಿದ್ಯಾರ್ಥಿ ಉತ್ಸವ ಇದೆಯಲ್ಲ, ಇದು ನಿರಂತರವಾಗಿ ಆಗಬೇಕಾಗಿದ್ದಂತ ಕೆಲಸ. ಕಾರಣ ಯಾಕೆ ಅಂದ್ರೆ ಮುಂದಿನ ಭವಿಷ್ಯದ ಜನಪದರು ಯಾರಿದ್ದಾರೆ ಅವ್ರು ಇವರೇ. ಅವರನ್ನ ನಾವು ಸಿದ್ಧಗೊಳಿಸಬೇಕು. ನಾವು ನಮಗೆಲ್ಲ ವಯಸ್ಸಾಗಿದೆ ಅಂತ ಅನ್ಕೊಂಡು ನಾವು ಸುಮ್ಮನೆ ಆಗ್ಬಿಟ್ರೆ ಆಗೋದಿಲ್ಲ. ಒಳ್ಳೆ ಕೆಲಸ ಹಿಚಿ ಬೋರ್ಲಿಂಗಯ್ಯನವರು ಹಾಕೊಂಡಂತ ಈ ಇದಿದೆಯಲ್ಲ, ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸ. ಶುಭವಾಗ್ಲಿ.
ಸರ್, ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಾ ಸರ್?
ಏನು ಒತ್ತಾಯ ಮಾಡಲ್ಲ, ಅವ್ರಿಗೆ ಗೊತ್ತಿದೆ. ಯಾರು ಒತ್ತಾಯ ಮಾಡ್ಬೇಕಾ? ಇಡೀ ಕಣ್ಣು ಬಿಟ್ಕೊಂಡು ಕೂತಿಲ್ವಾ? ಕಣ್ಣು ಕಿವಿ ತೆರೆದಿಲ್ವಾ? ಸರ್ಕಾರಕ್ಕೆ ಏನು ಗೊತ್ತಿಲ್ವಾ? ಹಾಗಾದ್ರೆ ಒತ್ತಾಯ ಯಾಕೆ ಮಾಡ್ಬೇಕು?
ಆದ್ರೂ ಏನು ಆಗ್ತಾ ಇಲ್ವಲ್ಲ ಸರ್?
ಅದು ಅವನ್ ಕೇಳ್ಬೇಕು, ನನ್ ಕೇಳ್ತೀರಾ?
ಅಲ್ಲ, ನೀವು ಒಬ್ರು ಹಿರಿಯ ರಂಗಕರ್ಮಿ.
ಇಲ್ಲ, ಅವ್ರನ್ನ ಕೇಳ್ಬೇಕು. ಎಲ್ಲಿ ಯಾರಿಗೆ ಏನ್ ದುಡ್ಡು ಕೊಟ್ಟಿದ್ದಾರೆ ಅಂತ ರಿಜಿಸ್ಟರ್ ಮಾಡಿ ಆಮೇಲೆ ಹೇಳ್ತೀನಿ.